ಗುಡಿಸ್ಲ ತಗೊಳ್ರಿ ಪವಿಗೆ, ಯಾಕಂದ್ರೆ ಪವಿ ಬಿ ಡಬಲ್ ಪಾರ್ಟ್ ಮಾಡಿ ಹೇಳಿದ್ರಾಗ. ಬರೋದ್ ನೋಡ್ರಿ. ನೋಡ್ರಿ, ಎಲ್ಲ ಇಲ್ಲಿ ಗುಡಿ ಮೇಲೆ ನಿಂತಾರ, ನಮಗೆ ನೋಡ್ಲಕ್ಕಂತಾರ ಮಂದಿ. ಯಾಕಂದ್ರೆ ನಾ ಗೆಟಪ್ ಏನು ಇದಕ್ಕಿನ ಗಡ್ಡ ಮಸ್ತ್ ಕಾಣ್ಬೇಕು, ಈಗ ಸೆಟ್ ಆಗ್ಬೇಕು. ಪರ್ಷನ್ ಆತರ ನೋಡಿ ನೋಡಿದಾರ. ಏನು ಈಗ ಇವ್ರು ಏನ್ ಮಾಡಕ್ ಕುಂತಾರ ಅಂದ್ರ, ಏನ್ ಮಾಡಕ್ ಕುಂತ್ರಿ?
ಸಜ್ಜಿ ಕುಟ್ಟಕತ್ತೀವಿ. ಸಜ್ಜಿ, ಸಜ್ಜಿ ಕಲ್ಲ.
ಚಜ್ಜಿ ಕಲ್ಲ ಇದಕ್ಕ ಬಿಳಿ ಕೂದಲ ಮಾಡ್ತಾರ ನೋಡ್ರಿ. ಯಾಕಂದ್ರ ನನ್ಗೆ ಹಚ್ಕೊಲಕ್ ಬೇಕಲ್ಲ ಈಗ. ಇದೊಂದು ಪಾಲ್ಟಿಗೆ ಮುದುಕನ್ ಟೈಪ್ ಅನ್ನೋಲ್ಲ ಈತಂದು. ಈ ದಾಡಿ ಮಾಡಿಸ್ನಲ್ಲ ಈತಂದು ರಾಜ್ಕುಮಾರ್ದು ನೋಡ್ರಿ. ಹಾ, ಹಿಂದಗಡೆ ಉಂಟು ನನ್ನ ಮೈ ತಕೊಂತ.
ನೀರ್ ಹಾಕ್ಲೆ?
ನೀರು ಹಾಕು ಸ್ವಲ್ಪ.
ಏನು? ತಿನ್ರಿ, ತಿನ್ರಿ, ತಿನ್ರಿ.
ನೋಡ್ರಿ, ಒಂದು ವಿಡಿಯೋ ಸಲಕ ನಾ ಏನೇನು ಗೆಟಪ್ ಚೇಂಜ್ ಮಾಡ್ಕೊಂತೀನಿ ಪೂರ ನಾನು ಅವತಾರನೇ ಚೇಂಜ್, ದಾಡಿ ಕಟಿಂಗ್ ಎಲ್ಲ ಚೇಂಜ್ ಮಾಡ್ಕೊಂತೀನಿ. ಯಾಕಂದ್ರೆ ವಿಡಿಯೋ ಇಂಪಾರ್ಟೆಂಟ್, ವಿಡಿಯೋ ಚಲೋ ಬರ್ಬೇಕು. ಇದೇನು ದಾಡಿ ಒಂದು 15 ದಿನದಾಗ, ಒಂದು ತಿಂಗಳೊಳಗೆ ಮತ್ತೆ ಹೆಂಗೆ ಬೇಕು ಹಂಗೆ ಬೆಳೆಸ್ತೀನಿ.
ಇಲ್ಲ ನೋಡ್ರಿ, ಪವಿ.
ಹಿಂಗೆ ಹಚ್ಚಿದ ಬೇಕು ಇಲ್ಲ ಅದಷ್ಟು ಹಚ್ಚಿಬಿಡಪ್ಪ. ಇಲ್ಲಿ ನೋಡ್ರಿ, ನಾವು ವಿಡಿಯೋ ಮಾಡಕ್ ಜಾಗ ನೋಡಕ್ಕಂತ ಇಲ್ಲಿ ಮುಂದೆ ಹಿಂಗೆ ಹೋಗ್ಬೇಕಲ್ಲ, ಆಡುಗಳಿಗೆ ಕರ್ಕೊಂಡು ಹೋಗ್ಬೇಕು. ಅದ್ರ ಸಲುವಾಗಿ ನಾವು ಫಸ್ಟ್ ನೋಡಕ್ ಬಂದೀವಿ ಮುಂದೆ. ನೋಡ್ರಿ, ದಾರಿಲಿ ನೋಡ್ರಿ, ಅಲ್ಲಿ ತೋಟದಾಗ ಹೋಗ್ಬೇಕು, ಅದ್ರ ಹೋಗ್ಲಕ್ಕಾಗಲ್ಲ. ಎಲ್ಲಿ ಹೆಂಗೆ ಮಾಡಕ್ಕೆ? ಓ, ಎಲ್ಲೇ ನಿಂತ ನೋಡ್ರಿ, ಇನ್ನೂ ಗೊತ್ತಾಗಿಲ್ಲ ಆಕಿಗೆ. ನಾ ಬಂದದ್ದು ಗೊತ್ತಿಲ್ಲ ಆಕಿಗೆ. ಓ, ಹೆಂಗ್ ಮೇಡಮ್? ಅದೇ ನಿಂದ ಕಾಣುತ್ತದ ಅಷ್ಟೇ ಹೋಗ್ ಕಾಣ್ತದ ನೋಡ್ರಿ. ಓಡಾಡಕಂತ ನೋಡ್ರಿ ಹಿಂದ.
ಕರ್ರಗ ಬೆಳಕು ಕಾಣ್ತವೆ.
ನೋಡ್ರಿ ಹಿಂಗ.
ಕೊಡ್ತೀವಿ ನಾವು.
ನಿಂತ ನಿಂತ.
ನಿನ್ನ ಹಿಂದ ತುರುಬ ಹಿಂಗೆ.
ಮರಿ ವಾಪಸ್ ಎಲ್ಲತ್ತದ. ಮುಚ್ಚಿ ಬಾಬು, ಮುಚ್ಚಿ ನೀನು ಮುಚ್ಚಿ. ಯಾಕಂದ್ರೆ ದೊಡ್ಡ ತೊಗೊಂಡು ಒಂದು ಆಡು, ಅದೇ ನಂದು ತೊಗೊಂಡಿ ನೋಡ್ರಿ ಆಡು. ಬಾ ಈಗ ಇದೊಂದು ಇದೊಂದು ಎರಡು ತಂದು ಹೊಂಟಿ ನೋಡ್ರಿ. ವಿಡಿಯೋ ಮಾಡಕ್ಕೆ ಆಡ್ ತೊಗೊಂಡು ಕುರಿಗಳು ಇರ್ತಾವ, ಆದ್ರೆ ಕುರಿಗಳು ಇಲ್ಲ ನಮ್ಮಲ್ಲಿ, ಅದಕ್ಕೆ ಆಡುಗಳು ತೊಗೊಂಡು ಹೊಂಟಿ. ಬಾ. ಎಷ್ಟು ಕಷ್ಟಪಡಕಂತೀವಿ ವಿಡಿಯೋ ಮಾಡ್ಬೇಕಂದ್ರೆ ಒಂದು ವಿಡಿಯೋಕ್ಕೆ ಇಷ್ಟು ರೆಡಿ ಆಗಿ ಆಡು ತಗೊಂಡು. ಆ ನೀನಂದೆಲ್ಲ ಹೋಗಿ ಅಂತ ಹೆಂಗೆ ಅಂದ್ರೆ ಒಂದೇ ಸಲ ಸೀದಾ ಒಳಗೆ ಹೋಗ್ಬಿಡ್ತೀವಿ. ಆ ಬಂದ್ರು ನಮ್ಮ.
ಇಲ್ಲಿ ಕೆಸರಾದ, ಇಲ್ಲಿ ಹೊಂಡದ್ ನೋಡಿ, ಇಲ್ಲಿ ಹೆಂಗ್ ಹೋಗ್ಬೇಕು?
ಆ ಎಡ್ಕ ನೀ ಬರಲ್ಲ.
ನಾನು ಎಲ್ಲಿಗೆ ಬರ್ಲಿ? ನನಗೆ ಮತ್ತೆ ಬರ್ಲಕ್ ಬರ್ಲವ. ಅವತ್ತು ಹಿಂಗೆ ಮಾಡಿ ಹಾಲ ಕರಿಯಾರ್ನ ದಾಡ್ಸ್ತಾರ. ಸ್ವಲ್ಪ ಇವು ಆಡ ಚಕ್ ದಾಡ್ಸಪ್ಪ.
ನಾವ್ ಹೆಂಗ್ ಹೋಗ್ಬೇಕು? ಆಡು ಹೋತಾವ.
ಅಯ್ಯ, ಔಟ್ರಿಂದ ಕಲ್ ಮೇಲೆ ಇಡಬಾರ್ದು ನೀವು ಕಾಲು. ಏ ಶಿವಪ್ಪ, ಆಡ ದಾಡ್ಸ್ಬಾ ಚಕ್.
ಬಾ.
ಅವ್ರು ಅಂಜಕತ್ತಾರ ಬಾ.
ನೋಡ್ರಿ, ನೀರ್ ನೀರು ಉಂಟು. ನಿಮಗ್ ಬಿ ತಗೊಳತ್ತೀನಿ, ನಿಮಗ್ ಬಿ ತಗೊಳತ್ತೀನಿ. ಹಾಂ, ಬರ್ರಿ, ಬಂದಿ ಬರ್ರಿ. ನೋಡ್ರಿ, ಆಡ್ ತಂದು ಹೊಂಟನ್ ಪಾಪ ಶಿವಪ್ಪ. ನಾ ಬರ್ತೀವಿ ನೋಡ್ರಿ. ಅವು ತರ್ತೀನಿ, ಆಡ ಅದೊಂದು ತರ್ತೀನಿ. ಅಲ್ಲಿ ನೋಡ್ರಿ, ಆಡು ಬರೋ ನೋಡ್ರಿ ಈಗ. ಹೌದು. ಬರೋದು ನೋಡ್ರಿ ಆಡು. ಬಾ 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 ಬಾ. ಓ, ಅವ್ರು ನಗ್ಲತ್ತಾರ ನೋಡ್ರಿ ಅಲ್ಲಿ ನಿಂತು.
ನೀನು ಅಲ್ಲೇ ನಿಂತ್ರಿ, ಅವ್ರು ಬರ್ತಾರ, ಬರ್ಬೇಕಿಲ್ಲ.
ಇಲ್ಲಿ ದಾರಿ ಇಲ್ಲ, ಎಲ್ಲಿ ಬಂದೆ ನಾವು?
ಕಲ್ಲಿನ ಮೇಲೆ ಇಡಬೇಡ ಕಾಲು.
ಬ್ಯಾಗ್ ನನಗೆ ಕೊಡ್ತೀನಿ, ಹಂಗೆ ಸಿಗ ಆ ಕಡೆ ಈ ಕಡೆ ನನ್ನ ಕೈ ಕೊಡು.
ಬ್ಯಾಗ್ ಕನ್ನಡಿ.
ನೋಡ್ರಿ ನೀರ್ನಾಗ. ಬರ್ರಿ, ನಾವು ಹೋಗ್ತೀನಿ. ಹಾಂ, ಶೋ ನಾ ದಾಟೀನಿ. ಕಲ್ಲಿನಾಗ ಇಲ್ಲ, ತೆಗ್ಗಿದ್ರೆ ಇರಲಿ, ತೆಗಿನಾಗ ಇರ್ಲಿ. ಕಾಲು ಜರುಗ್ತದೆ. ಆಮೇಲೆ ಹಂಗೆ ಬರ್ತ ಈಗ ಅಲ್ಲಿ ಬರ್ದ ಸಂದರ್ಭದಲ್ಲಿ ನೋಡ್ರಿ, ಅಲ್ಲಿಂದ ಬಂದೀವಿ ನೋಡ್ರಿ. ಪಾಪ ಅವ್ರು ಇದ್ದಾರೆ, ಕೊನೆ ಇದ್ದಾರೆ, ಅವ್ರು ದಾಟಿಸಿದ್ರು ಸ್ವಲ್ಪ ಆಡ್ ಪೀಡ್ ಹಿಡ್ಕೊಂಡು. ವಿಡಿಯೋ ಮಾಡೋಕೆ ನೋಡ್ರಪ್ಪ, ಎಷ್ಟು ಕಷ್ಟಪಟ್ಟು ಬರ್ಬೇಕು. ಬಾ.
ಕನ್ನಡ ಹೊಡಿತು. ಬಂದೀವಿ ನೋಡ್ರಿ. ಚಿನ್ನ ಮೇಡಮ್ರಿ.
ಬಾಯ್.
ಇಲ್ಲ ನೋಡ್ರಿ, ಈಗ ಒಂದು ಪಾಲ್ಟ್ ಐತಿ, ಇದು ಬಿಚ್ಚಲತ್ತಿ ನೋಡ್ರಿ. ನೋಡ್ರಿ, ಈಗ ರಾಜನ್ ಬಟ್ಟೆ, ಮಂತ್ರಿ ಬಟ್ಟೆ ಉಟ್ಕೋಬೇಕು.
ನೋಡ್ರಿ, ಚಾಯ್ ಉಣ್ಸೋಣ ಕಲ್ಯಾದಲ್ರಿ ಆ ಗಿಡ, ಆ ಗಿಡದ ಮೇಲೆ ಹರ್ಕೊ ಬಂದಿವಿ ನೋಡ್ರಿ.
ನೋಡ್ರಿ, ಈಗ ಮಂತ್ರಿ ಬಟ್ಟೆ ಅವ ನೋಡ್ರಿ ಇವು. ಈಗ ಬಟ್ಟೆ ಮ್ಯಾಗ ಆಯ್ತು.
ನೋಡ್ರಿ, ಇವ ನೋಡ್ರಿ ಬಟ್ಟಿ ಯಾಕಡೆ ಮಂತ್ರಿ ಬಟ್ಟಿ. ಕಾಕ, ಕಾಕ, ಆ ಕುಡನವರು.
ನೀರು ಅಡಿಕೆ ನೋಡು, ಯಾಕಂದ್ರೆ ಇದ್ರ ನಿಮಗೆ ಸೈಡ್ ಗಿಡ್ಸಿನಿ ಇದು.
ಅಂತೆ ನಿನ್ನಂತ ಕಾಣನೇ ಬೇಕಂತೆ.
ನೋಡ್ರಿ ಆಡು. ಹಾಂ ಹಾಂ, ಅವಕ್ಕೆ ಮಸ್ತಾಗಿದೆ.
ಕುರಿ ಕಾಯವದೇ ಬಾಗಾರೆ ಕರ್ರಂದದಲ್ರಿ, ಅದು ನಮ್ಮ ಸಣ್ಣಮ್ಮನವ್ರದ್ದು. ಇದು ಬೆಳ್ಳಂದದಲ್ರಿ, ಇದು ನಮ್ಮ ಮಾಯಿನವರು. ಡುಗ್ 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 ಡುಗ್. ಓ ಬಾರೆ ಏ. ನೋಡ್ರಿ ತೋಟ, ನೋಡ್ರಿ ತೋಟ, ತೋಟ ನಿಂತೀವಲ್ರಿ ಇಲ್ಲಿ. ಇದೇ ಇದ್ರಂಗ ಆತದ ನೋಡ್ರಿ, ಇದೇ ಇದ್ರಂಗ ಆತದ ನೋಡ್ರಿ. ನಮ್ಮ ಮಕ್ಕಳು ನೋಡ್ರಿ ಎಡ್ಡಕ್ಕೆ.
ಚಂದ್ರ ತಿಂದಿಲ್ಲ?
ಅಯ್ಯೋ, ಚಂದ್ರ.
ತಿನ್ನ ಹುಡುಗ. ಟಿಕ್ಳಿ, ನಿನ್ ಟಿಕ್ಳಿ ಕೊಡು.
ಅದು ಕಾಕ ತಿಳಿಂದು ಕನ್ನಡ ಎಲ್ಲಿ? ಆಯ್, ನಂಗೇನು ಗೊತ್ತು ಕಾಕನೇ.
ಅಯ್ಯ, ಒಡಾಕಿದ್ರಿ ಯಾರು?
ನೋಡ್ರಿ, ಟೋಪಿ ಯಾರ್ದೇ ನೋಡ್ರಿ ಇದಕ್ಕ. ಯಾರ್ದಿದು? ಯಾರ್ದೇ ಬಿಸಾಕಂಬ್ರಿ ನೋಡ್ರಿ. ಅಲ್ಲಿ ಹೋಯ್ತು ನೋಡ್ರಿ. ಎಲ್ಲಿ, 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 ಅಲ್ಲಿಗೆ ಅಲ್ಲಿ ಸಿಗಬಿದ್ದ ನೋಡ್ರಿ. ಈಗ ಕಲಿಗೆ ಕಾಣಕತ್ತಿಲ್ಲ. ಕಲಿ ಕಲಿ ಕಲಿಗ ಕಲಿಗ ಕಲಿಗ. ನಾನು ಮ್ಯಾಜಿಕ್ ಮಾಡ್ತೀನಿ ನೋಡ್ರಿ. ಅಲ್ಲಿ ಅದಲ್ರಿ. ಈಗ ನೋಡ್ರಿ, ಟಂಟಡ ಬಂದ್ಬಿಟ್ಟಿತು. ಈ ಟೋಪಿಗೆ ನೋಡ್ರಿ ಎಷ್ಟು ಕಪಟವಿಲ್ಲದ ನುಡಿ. ನುಡಿ ಯಾರಿಗೆ ಬೇಕಲ್ಲೇ? ನೋಡ್ರಿ, ಏನ್ ಕಾಣಕತ್ತೀನಿ ನಾನು. ನೋಡ್ರಿ, ರಾಜನ ಕಿರೀಟ, ಕಿರೀಟ, ಕಿರೀಟ.
ಇಲ್ಲ ನೋಡ್ರಿ, ಈಗ ಜಿಮ್ ಕಿಟ್ಗಲತ್ತಿ ನೋಡ್ರಿ. ಯಾಕಂದ್ರೆ ಮಂತ್ರಿ ಇಟ್ಗಂತಾನ ಪೈಕಿ ಕೈ ಕಾಣ್ತಿಸ್ಲತ್ತಿ, ಯಾಕಂದ್ರೆ ತೂತಿಲ್ಲ.
ಪೋಕಿ ಕಾಕಂಟ್ರ ಸತ್ತೋತದ ನಿನ್ ಕಿವಿ. ಕಾಕ, ಇದು ನಾನ್ ಮಾಡಿದ್ನಿಲ್ಲ ಮೀ.
ಯಾ, ಹಿಂಗ ಯಾಕೆ ಗೊತ್ತಿದ? ಹಿಂಗ್ ಹಿಂಗ್ ಎತ್ತಿಂಗ್ ಮ್ಯಾಕ್.
ಸೆಪ್ಟೆಂಬರ್ 26ರಂದು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಇಷ್ಟೇ ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ. ಜೈ ಹಿಂದ್. ಅದರಿಂದ ಪ್ರತಿ ವರ್ಷ ಜನವರಿ 26ರಂದು ಇಂದಿನ ಸಮಾರಂಭದ ಮುಖ್ಯ ಗುರುಗಳೇ.
ಕಾಕ, ಕೈ ಬಿಡು.
ಸ್ವಲ್ಪ.
ಹಾಂ, ಕರೆಕ್ಟ್ ಕರೆಕ್ಟ್, ಹೌದು.
ಸ್ವಲ್ಪ ಹಿಂದಕ್ಕೆ ಹಾಕ. ಯಾಕೆ ಇನ್ನೊಂದು ಸ್ವಲ್ಪ ದೀಪ.
ಹ್ಮ್? ನೋಡ್ರಿ, ಈಗ ಗಡ್ಡೆ ಹೆಂಗೆ ಹಚ್ಚಲತ್ತೀವಿ ನೋಡ್ರಿ. ಯವ್ವ, ಇದಕ್ಕಿನ ಗಡ್ಡೆ ಮಸ್ತ್ ಕಾಣ್ಬೇಕು ಈಗ ಸೆಟ್ ಆಗ್ಬೇಕು. ಪರ್ಷನ್ ಆತರ ನೋಡಿ ನೋಡಿದವ್ರು. ಯಾಕೆ ಹೇಳ? ಒಂದದ್ರಾಗ ನೋಡಿದ್ರೆ ಪೂರಾ ಗಡ್ಡ ಇಲ್ಲ, ಇದ್ರಾಗ ನೋಡಿದ್ರೆ ಇಷ್ಟು ಚಲೋ ಗಡ್ಡಕ್ಕೆ ಬಂದ. ಒಂದೇ ಸಲಿಗೆ ಇತ್ತ ಬರೀ ಹಂಗೆ ಮಾಡಿದಿರಿ ನೀವು ಅಂತ ಬರ್ತದೆ ನೋಡಿ ಮೈಂಡ್. ಇನ್ನು ಮುಂದಾಗ ಈಗ ಹಂಗೆ ಚಲೋ ಕಾಣ್ತದೆ. ಇಲ್ಲ, ಇನ್ನೂ ಸ್ವಲ್ಪ ಹಿಂದೆ ಕೇಳಕ್ಕೆ. ಅದು ಕಟ್ಟದ ಈಗ ಇವತ್ತು ನಾನು ಫಸ್ಟ್ ಹಿಂದೆ ಕಟ್ತೇನು?
ಕೋತಿ ನೋಡ್ರಿ ಈಗ ಎಷ್ಟು ಇಷ್ಟು.
ಹ್ಞೂ, ಅಷ್ಟು.
ಇಲ್ಲಿ ಕಿಲ್ಬೇಕು.
ಮತ್ತೆ
ಇವ ಕಾಕ ಕೋತಿ, ಇವ ಕಾಕ ಕೋತಿ. ತೋರ್ಸ್ಕತ್ತೀನಿ ನೋಡ್ರಿ. ಕೋತಿ ಜಗಳ ಆಡ್ಕತ್ತ ನೋಡ್ರಿ. ಎಡಕ್ಕೆ ಎಡ ಜಗಳ ಆಡ್ಕತ್ತ ನೋಡ್ರಿ ಕೋತಿ.
ಇಲ್ಲಿ ನೋಡ್ರಿ, ಈಗ ಕಟ್ಕೊತಾಳ್ ನೋಡ್ರಿ ತಲೆಗೆ. ಯಾಕಂದ್ರೆ ಈಗ ಬೇರೆ ಮುತ್ತಿನ ಪಾಲ್ಟಿ. ಇಲ್ಲಿ ನೋಡ್ರಿ, ಗಡ್ಡೆ ಹೆಂಗೆ ಇಟ್ಟಾನ ಇಟ್ಟಾಳ ಚಿನ್ನಿ. ಇಲ್ಲಿ ನೋಡ್ರಿ, ಈಗ ಚಿನ್ನಿ ಇದ್ರ ಐಡಿಯಾ ಮಸ್ತ್ ಮಸ್ತ್ ಮಾಡ್ತಾವ ನೋಡ್ರಿ ಗಡ್ಡೆ ಇಡಕ್ಕೆ. ನೋಡ್ರಿ, ಈಗ ತಾಯಿ ಮಗಳು ಜಗಳ ಆಡಕ್ ಕುಂತಾವ, ಆಡುಗಳು ಅಂಜಲತ್ತಾವ.
ಹಾಕೊಂಡ್ ಪಿನ್ನಾದ್ರ ಮಸ್ತ್ ಆಗ್ತದ.
ಲುಂಗುಡಿಸ್ಲತ್ತಾವ ನೋಡ್ರಿ ಪವಿಗೆ. ಯಾಕಂದ್ರೆ ಪವಿ ಬಿ ಡಬಲ್ ಪಾರ್ಟ್ ಮಾಡಿ ಹೇಳಿದ್ರಾಗ ಅಂದ್ರೆ ಪವಿ ಮುಖ ಕಾಣಲ್ಲ. ಈಗ ನಂದು ಡಬಲ್ ಪಾರ್ಟ್ ಅದಲ್ಲ, ಅದಕ್ಕೆ ಮ್ಯಾಚ್ ಆಗ್ತದೆ ಸ್ವಲ್ಪ ಕೈ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಇಬ್ಬರು ಒಂದೇ ಅಂತ ತೋರ್ಸ್ಲಕ್ಕ. ಈಗ ಡಬಲ್ ಪಾರ್ಟ್ ಸಿನಿಮಾದಾಗ ಹೆಂಗೆ ಮಾಡ್ತಾರೆ ಅದ್ರಂಗೆ ವಿಷ್ಣುವರ್ಧನ್ ಹೆಂಗೆ ಮಾಡ್ಯಾನ ಡಬಲ್ ಡಬಲ್ ಹಿಂಗೆ ಕೈ ಸ್ವಲ್ಪ ಕೈ ಇಬ್ಬರು ಒಂದಲ್ಲೇ ಮುಟ್ಟ್ಯಾರ, ಆತನೇ ಮುಟ್ಟಿದ ಅಂದ್ರೆ ಮನುಷ್ಯ ಬೇರೆ ಇರ್ತಾನೆ, ಬರೀ ಮೈ ಎಷ್ಟು ತೋರಿಸಿರ್ತದೆ, ಅದೇ ಅಂಗಿ ಅದೇ ಬಟ್ಟಿ ಇನ್ನೊಂದು ಪಾರ್ಟ್ದಾಗ ಬಿ ಅದ್ರಂಗೆ ನಾ ಮಾಡ್ಲತ್ತೀನಿ ನೋಡ್ರಿ. ಈಗ ಪಾಪ ಇವಿ ಮಾಡಕ್ಕಂತಾಳ ಸ್ವಲ್ಪ ಆಕಿ ಲುಂಗಿಡಿಸಿ ಲಾಸ್ಟಿಂದ ಈಗ ಆಯ್ತು, ಮುಗೀತು. ಆಯ್ತು, ಹೋಗ್ತೀವಿ ಈಗ ಮನೆಗೆ ಹೋಗ್ತೀವಿ. ಪಾಪ ಆಡುಗಳು ಬಿ ಪವಿ ಅವಾಗ ಕುಡಿದು ಬಂದಾಳ, ಗೇತಿಗಳಿದ್ದು ಹಂಗೆ ಹೋಗ್ಯಾಳ ಅಂಜಲಾರ್ದಂಗೆ. ನಾ ಬಿ ಕುಡ್ದಿಲ್ಲ, ಇನ್ನೂ ನೀರು ಕುಡಿಬೇಕಂದ್ರೆ ಇದು ಮುಗೀತಂದ್ರೆ ಆಯ್ತು, ಮುಗ್ದೇ ಹೋಗ್ತದೆ. ಇನ್ನೂ ಸ್ವಲ್ಪ ಲಾಸ್ಟಿಂದ ಒಂದು ಪಾರ್ಟ್ ಅದ ಅದಕ್ಕೆ. ಹಾಂ, ಈಗ ಈಕಿ ಹೊಡೆ ಹೋಗ್ತಾಳೆ ಲಾಸ್ಟಿಗೆ. ಇಬ್ಬರು ಕಾಣ್ತೀವಿ ನೋಡ್ರಿ ಈ ಪಾರ್ಟ್ದಾಗ, ಇಬ್ಬರು ಕಾಣ್ತೀವಿ. ನಂದೇ ಡಬಲ್ ಪಾರ್ಟ್ ನಾನೇ ಕಾಣ್ತೀನಿ, ಆದ್ರೆ ನಾ ಹೊಡೆ ಹೋಗೋ ಮುಂದಾಗ ಈಕಿ ನಿಂತಿರ್ತಾವ, ಅದೇ ಕಾಣ್ತಾವ. ಅದ್ರ ಸಲುವಾಗಿ ಇದು ಮಾಡಕ್ ಹೊಡಿಸ್ತಾಳ ನೋಡ್ರಿ, ಟೊಂಕ ಕಟ್ಬಿಡ್ರಿ. ಈಕಿ ನನ್ನ ಪಾರ್ಟ್ ಆಗ್ಯಾಳ ನೋಡ್ರಿ ಈಗ. ಇಲ್ಲ ನೋಡ್ರಿ, ಈಗ ರಾಜ್ಕುಮಾರ್ ಆಗ್ಯಾಳ. ಈಕಿ ಸೇನಾಪತಿ, ಚಿನ್ನಿ ಸೇನಾಪತಿ. ಸೇನಕ್ಕೆ ರಾಜನಿಗೆ ಏನೇನು ಮಂತ್ರಿಗೆ ಏನೇನು ಬೇಕು ಎಲ್ಲ ಸಹಾಯ ಮಾಡ್ತಾಳೆ ನೋಡ್ರಿ. ಈಗ ಇವು ಆಡಿಯನ್ಸ್ ಇವು ಅಂದ್ರೆ ಭಾಳ ಇಂಪಾರ್ಟೆಂಟ್ ಇವು ಇದ್ರಾಗ. ಇವು ಇರ್ಲಿಕ್ಕಿದು ಇದೇನು ಇದು ಇಲ್ಲ. ಇಲ್ಲ ನೋಡ್ರಿ, ಎಲ್ಲ ಅಷ್ಟು ಐತೆ ನೋಡ್ರಿ ವಿಡಿಯೋ. ಆಯ್ತು, ಈಗ ಹೋಗ್ಬೇಕು ಒಂಟಿ ಮನೆಗೆ, ಆಡ್ ಬಿಚ್ಕೊಂಡು ಹೋಗ್ಬೇಕು ಪಾಪ. ಈಗ ಇವ್ರು ಭೀ ಪಾಪ ಕಷ್ಟಪಟ್ರು. ಅಯ್ಯ, ಅಲ್ಲಿ ಮನೆಗೆ ಹೋಗ್ತೀವಿ ನೋಡಿ, ನಾ ಬಿಚ್ಚಾರ ಮನೆಗೆ ಹೋಗಿ ಬಿಚ್ತೀನಿ, ಯಾಕಂದ್ರೆ ಲೇಟ್ ಆಗ್ತದೆ ಈಗ. ಅದಕ್ಕೆ ಸಲುವಾಗಿ ಹೇಳಿದ್ರೆ ಎಲ್ಲ ಬಿಚ್ಕೊಂಡು ಹೋಗ್ತೀವಿ.
ನೋಡ್ರಿ, ಅಲ್ಲಿ ನೀರು ಕುಡಿಯಕ್ಕೆ ಹೊಂಟೀವಿ ನೋಡ್ರಿ ನಾವು. ಅಲ್ಲಿ ನೋಡ್ರಿ ಈಗ.
ನೋಡ್ರಿ, ಇಲ್ಲಿಗೆ ಬಂದೀವಿ ನೋಡ್ರಿ ನಾವು. ಇಲ್ಲಿ ಯಾವ್ದಲ್ಲ, ಇಲ್ಲಿ ದಾರಿ ಎಲ್ಲದೇನು ಗೊತ್ತಾಗೋಲ್ದು. ಅಲ್ಲಿ ಎಲ್ಲರೂ ನಮಗೆ ನೋಡಕ್ ಕುಂತಾರ ನೋಡ್ರಿ. ಇಂದಪ್ಪವೇ ಅಳಿ ಇಲ್ಲಿಂದ ಹೋಗ್ಬೇಕು ನೋಡ್ರಿ ನಾವು. ನೋಡ್ರಿ, ಎಲ್ಲ ಇಲ್ಲಿ ಗುಡಿ ಮೇಲೆ ನಿಂತಾರ, ನಮಗೆ ನೋಡ್ಲಕ್ ಕುಂತಾರ ಮಂದಿ. ಯಾಕಂದ್ರೆ ನಾವು ಗೆಟಪ್ ಏನು ಸುತ್ಕೊಂತೀವಿ. ಹಚ್ಚಗ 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 ಶು ಬೇಡ ಶು ಹಚ್ಚಗ ಹಚ್ಚಗ. ವಿಡಿಯೋ ಮಾಡಾಕ ನೋಡ್ರಿ ನೋಡ್ರಿ ನೋಡ್ರಿ. ಹುರ್ದೋತು ಅಂತಿ. ಸಾಕು ಸಾಕಾಯ್ತು. ಆಡುಗಳು ನೋಡಿ, ಇದು ಆಗ್ತದೆ, ಇದು ಆಗಲ್ಲ. ಅದೇ ಹಿಡ್ಕ ನೀ ಈಗ ದೊಡ್ಡದು ಹಿಡ್ಕ ನಂಬುದು. ಬರ್ರಿ ನೋಡ್ರಿ, ಬಡ ನೋಡ್ರಿ, ಮಾಡ್ರಿ ನೋಡ್ರಿ. ಇದ್ರ ಮರಿಗಳು ಅವ ನೋಡ್ರಿ ಅಲ್ಲಿ ಮನೆಗಿನ್ನ. ನಾ ಬಿಚ್ಚುತ್ತಿದ್ದೆ, ಅದ್ರ ಲೇಟ್ ಆಗ್ತದ ಅಂತ ಮನೆಗೆ ಹೋಗಿ ಬಿಚ್ಚರೈತ ಹಂಗೆ ಬಂದೆ. ಏನು ನೋಡ್ರಿ, ಫೋನ್ ಹಿಡಿತ್ ನೋಡ್ರಿ, ಮನಿ ಒದರ್ಲತ್ತದ ನೋಡ್ರಿ ಈಗ. ನೀರು ಇಡಂಬ ಫಸ್ಟ್. ನೋಡ್ರಿ ಮರಿಗಳು ಇದು. ನೋಡ್ರಿ ಮರಿಗಳು ನೋಡ್ರಿ ಇಲ್ಲಿ ಪಾಪ ಅದ್ರ ಮಸ್ತ್ ಮೈಲಾತಾಗ್ಯದ ಮರಿಗಳು. ಆದ್ರೂ ಆಲ್ದಳ ನಮ್ಮವ ಅಂತ ಒಂದೇ ಕುಂತದ ಇಲ್ಲಿ. ಅದು ಬಿಚ್ಚಲತ್ತಿ ನೋಡ್ರಿ ಎಲ್ಲಷ್ಟು. ಈಗ ನೋಡ್ರಿ ಮುಖ ಹೆಂಗೆ ಕಾಣ್ಲತ್ತದ ನಂದು, ಇಷ್ಟು ತಕ ಹೆಂಗಿತ್ತು. ಮನೆಗೆ ಬಂದೆ ಈಗ. ಕೋಳು ಕೋಟಿಗೆ ಅಮ್ಮ ಕೋಟಿಗೆ. ದೋಸ್ತ ಆಗ್ಬಿಡುತ್ತದೆ. ಹಿಂದಗಡೆ ಸಿಗ್ತೀವಿ. ಟಾಟಾ ಮಾಡಮ್ರಿ ಇಬ್ರಾಗಿ. ಟಾಟಾ ಎಲ್ರಿಗೂ, ಮತ್ತೆ ನಾಳೆ ಸಿಗ್ತೀವಿ. ಅಲ್ಲಿ ತನಕ ಇನ್ನೊಂದು ಬ್ಲಾಗ್ದಾಗ. ಹೋಯ್ ಬಾ, ಟಾಟಾ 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 ಟಾಟಾ.
ಟಾಟಾ, ಬಾಯ್ ಬಾಯ್.
ಟಾಟಾ ಟಾಟಾ. ಮತ್ತೆ ನಾಳೆ ಸಿಗ್ತೇನೆ ತನಕ ಟಾಟಾ, ಟೇಕ್ ಕೇರ್. ಇನ್ನೊಂದು ಬ್ಲಾಗ್ದಾಗ ಬಾಯ್ ಬಾಯ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸ್ದಾಗಿದ್ದರೆ ಸಪೋರ್ಟ್ ಮಾಡಿ. ಟಾಟಾ.
ಬಾಯ್.
ಹಾಂ.